ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ನಿನ್ನ ಜೊತೆ ನನ್ನ ಕತೆ ಸೀರಿಯಲಿನ ಚಿಕ್ಕದಾದೊಂದು ಪ್ರೋಮೋನ ನಾಳಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ಅವರೆಲ್ಲ ಪುಟ್ಟದೊಂದು ಲೈಕ್ ಮಾಡಿ ಫ್ರೆಂಡ್ಸ್, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಬನ್ನಿ ಫ್ರೆಂಡ್ಸ್, ಸ್ಟಾರ್ಟ್ ಮಾಡಿ. ಫ್ರೆಂಡ್ಸ್, ಇಲ್ಲಿ ಮೊದಲಿಗೆ ಅಜಿತ್ ತುಂಬ ಬೇಜಾರು ಮಾಡಿಕೊಂಡು, ನಾನು ಶ್ರವಣ್ ಮಾವನ ವಿಷಯಕ್ಕೋಸ್ಕರ ನಾನು ಇವಳು ಕೂಟ ಜಗಳಾಡಿದ್ನಲ್ಲ, ಕೋರ್ಟಿಗೆ ಬರಬೇಡ ಅಂತಂದ್ರೂ ಸಹ ಇವಳು ಬಂದು ಇವಳ ಹತ್ರ ಸಾರಿ ಕೇಳಬೇಕು ಅಂತ ನಾನು ಅಂದ್ಬಿಟ್ಟು ಅಜಿತ್ತು ಭೂಮಿ ಹತ್ರ ಬಂದುಬಿಟ್ಟು ಭೂಮಿ ಭೂಮಿ ಅಂತ ಕೂಗ್ತಾ ಇದ್ರು ಸಹ ಭೂಮಿ ಎಚ್ಚರಿಕೆ ಆಗ್ದಂಗೆ ಮನೆಗೆ ಇರ್ತಾಳೆ. ಇಷ್ಟೊಂಥರ ನಿದ್ದೆ ಬಂದಿದೆಯಲ್ಲ ಇವಳಿಗೆ, ಡೆವಿಲ್ ಇವಳು ಅಂತ ಅಂದ್ಕೊಂಡು ಬೈಕೊಂಡು ಏ ಡೆವಿಲ್ ಪಾರ್ಟ್ 1 2 3 ಅಂತ ಕರಿತಾ ಇರ್ತಾನೆ. ಎಷ್ಟು ಕೂಗಿದ್ರು ಸಹ ಭೂಮಿ ಇಲ್ಲಿ ಎದ್ದೇಳೋದೇ ಇಲ್ಲ. ಆವಾಗ ಹುಷ್ ಹುಷ್ ಅಂತ ಏನೇನೋ ಮಾಡ್ತಾ ಇರ್ತಾನೆ, ಚಪ್ಪಳ ಹೊಡಿತಾ ಇರ್ತಾನೆ, ಆದರೂ ಸಹ ಅವನು ಎದ್ದೇಳಲ್ಲ. ಆವಾಗ ಹತ್ರ ಬಂದುಬಿಟ್ಟು ಭೂಮಿನ ಕರಿತಾ ಇರಬೇಕಾದ್ರೆ ಬೇಡ ಇವಳಿಗೆ ನಿಕ್ನೇಮ್ ಇಟ್ಬಿಡೋಣ, ಇನ್ನೊಂದು ಹೆಸರಿಡೋಣ, ಅಪ್ಸರೆ ಅಂತ ಅಂದ್ಕೊಂಡು ಅಪ್ಸರೆ ಅಪ್ಸರೆ ಅಂತ ಕರಿತಾನೆ. ಆವಾಗ ಭೂಮಿ ಎದ್ಬಿಟ್ಟು ಸಡನ್ನಾಗಿ ನೋಡ್ತಾಳೆ. ಆವಾಗ ಆ ಅಮ್ಮ ಅಂತ ಕಿರ್ಚ್ಬಿಡ್ತಾಳೆ. ಏ ನಾನೇನು ಮಾಡಿಲ್ಲ, ನಾನೇನು ಮಾಡಿಲ್ಲ ಅಂತಿರ್ಬೇಕಾದ್ರೆ ಎದ್ಬಿಟ್ಟು ಬಟ್ಟೆ ಎಲ್ಲ ಸರಿ ಮಾಡ್ಕೋತಿರ್ತಾಳೆ. ಏನು ಸಾಹೇಬ್ರೆ ನೀವು ಈ ಥರ ಮಾಡ್ತಾ ಇದ್ದೀರಾ, ಮಾನ ಮರ್ಯಾದೆಯಿಂದ ನಾನು ಗೌರವದಿಂದ ಬದುಕ್ತಿರೋ ಹುಡುಗಿ ನೀವು ಈ ಥರ ಮಾಡ್ತಾ ಇದ್ದೀರಾ ಅಂತ ಕೇಳ್ತಾ ಇರ್ತಾಳೆ.
ಅಲ್ಲ
ಸಾಹೇಬ್ರೆ ಗಂಡ್ಗುಳಿ ಗಂಡ್ಗುಳಿ ಅಂತ ಹೇಳ್ತಾ ಇದ್ರೆ ಅಂಥದ್ರು ಇವತ್ತು ನೀವು ನನ್ನ ಅಮಾಯಕತೆ ಮೇಲೆ ನೀವು ಈ ಥರ ಮಾಡಿದ್ರಲ್ಲ, ಏನು ಮಾಡಿದ್ರಿ ಅಂತ ಹೇಳ್ತಾ ಇರ್ಬೇಕಾದ್ರೆ, ಅಲ್ಲ ಸಾಹೇಬ್ರೆ ನಾನು ಎಷ್ಟು ಪಾಪದವಳು, ನನ್ನನ್ನು ನೀವು ಮಿಸ್ಯೂಸ್ ಮಾಡ್ಕೊಂಡಿದ್ದೀರಾ, ಅಪಾರ್ಥ ಮಾಡ್ಕೊಂಡಿದ್ದೀರಾ ಅಂತ ಅನ್ಬೇಕಾದ್ರೆ, ಮುಚ್ಚು ಬಾಯಿ ಆಯಿತಾ, ನೋಡು ನಿನ್ನ ತಲೆಯಲ್ಲಿ ಹೂವು ಹಾಗೇ ಇದೆ, ಮಲ್ಲಿಗೆ ಹೂವು ಈಗಷ್ಟೇ ಕಿತ್ಕೊಬಂದು ಕಟ್ಬಿಟ್ಟು ಮಡಿಸ್ತಾ ರೀತಿ ಇದೆ, ಮತ್ತು ನಿನ್ನ ಬಟ್ಟೆ ನೋಡು, ಮದುವೆಗೆ ಹೋಗ್ಬೋದು ಆ ಥರ ರೆಡಿಯಾಗಿ ಮಲಗಿದ್ದೀಯ, ನಾನೇನಾದರೂ ಬಟ್ಟೆ ಏನಾದರೂ ಮುಟ್ಟಿದ್ದೀನ, ಏನಾದರೂ ಮಾಡಿದ್ದೀನ ನೋಡ್ಕೊ ಕನ್ನಡಲಿ ಅಂತ ತೋರಿಸ್ತಾ ಇರ್ತಾನೆ. ಆಯಿತಾ ಸಮಾಧಾನ, ಬಾಯ್ಲಿ ಕೂತ್ಕೊ ಮಾತಾಡೋಣ ಅಂದ್ಬಿಟ್ಟು ಕೂತ್ಕೊಳ್ಳೋಕೆ ಅಂತ ಬರ್ತಾ ಇರ್ತಾನೆ. ಬರಬೇಡಿ ನೀವು ಹತ್ರ ಅಂತ ಭೂಮಿ ಹೇಳ್ತಿರ್ಬೇಕಾದ್ರೆ ಸರಿ ಆಯಿತು ಅಂದ್ಬಿಟ್ಟು ಮಂಚದ ಮೇಲೆ ಭೂಮಿನ ಕೂರಿಸಿ ಕೆಳಗಡೆ ಅಜಿತ್ ಕೂತ್ಕೊಂಡು ಮಾತಾಡ್ತಾ ಇರ್ತಾನೆ.
ನೋಡು
ಭೂಮಿ ಏನು ಗೊತ್ತಾ, ನಾವು ಮದುವೆ ಆಗಿ 3 ತಿಂಗಳಾಯಿತು, ನಾನೇನಾದರೂ ನಿನ್ನನ್ನು ಯಾವತ್ತಾದರೂ ಮುಟ್ಟಿದ್ದೀನ? ಒಂದು ವೇಳೆ ಅವತ್ತು ಮಿಸ್ಸಾಗಿ ಟಚ್ ಮಾಡಿದೆ, ಅವಾಗ ನನ್ನ ಕೈನ ಎಷ್ಟು ಸಲ ಉಜ್ಕೊಂಡೆ ಅಲ್ವಾ ಭೂಮಿ ಇದ್ದಾಗ ಭೂಮಿ ಹ್ಞೂ ಹ್ಞೂ ಸಾಹೇಬ್ರೆ ಅಂತ ಅಂತ ಇರ್ತಾಳೆ. ಆಕೆ ಸತ್ಯಣ್ಣ ಚಾಲೆಂಜ್ ಮಾಡಿದ್ರಲ್ಲ ಟೀ ವಿಷಯದಲ್ಲಿ, ಅವಾಗ ಮಿಸ್ಸಾಗಿ ಮುತ್ಕೊಟ್ಟೆ, ಅವಾಗ ನನ್ನ ತುಟಿನ ಎಷ್ಟು ಉಜ್ಜಿದೆ ಗೊತ್ತಾ, ತುಟಿನೇ ಕಿತ್ಕೊ ಬರಬೇಕಿತ್ತು, ಆ ಥರ ನಾನು ಉಜ್ಜಿದೆ ಆಯಿತಾ ಅಂದಾಗ ಭೂಮಿ ಆ ಅಂತ ಇರ್ತಾಳೆ. ಹ್ಞೂ ಭೂಮಿ ಆ ಥರ ಉಜ್ಜಿದೆ ಅಂದಮೇಲೆ ನಾನು ನಿನ್ನನ್ನು ಹೇಗೆ ನಾನು ಮಿಸ್ಯೂಸ್ ಮಾಡ್ಕೋತೀನಿ, ನನ್ನ ಅರ್ಥ ಮಾಡ್ಕೊ ನೋಡು, ಇವಾಗ ನಾನು ಯೋಗ ಮಾಡಿದ್ದೀನಿ, ಸತ್ಯ ಬಿಟ್ಟು ನಾನು ಬೇರೆ ಏನು ನಿನ್ನ ಹತ್ರ ಹೇಳಲ್ಲ ಅಂತ ಹೇಳ್ತಾ ಇರ್ತಾನೆ. ಅವಾಗ ಪ್ಲೀಸ್ ನನ್ನನ್ನು ನಂಬು ನಂಬು ಅಂತ ಕೈ ಮುಗಿದು ರಿಕ್ವೆಸ್ಟ್ ಮಾಡ್ತಿರ್ಬೇಕಾದ್ರೆ, ಸರಿ ಸಾಹೇಬ್ರೆ ಆಯಿತಾ, ನೀವೆಂಥರು ಅಂತ ನಾನು ನಂಬಿದ್ದೀನಿ ಅಂದಾಗ, ನಂಬು ಇಲ್ಲ ಅಂತಂದರೆ ಇನ್ನೂ 20 ನಿಮಿಷ ಲೇಟಾದರೂ ಪರವಾಗಿಲ್ಲ, ನಾನು ಎಲ್ಲನೂ ಫಸ್ಟಿಂದ ಹೇಳ್ತೀನಿ ಅನ್ಬೇಕಾದ್ರೆ, ಬೇಡ ಬೇಡ ನೀವು ತುಂಬ ಶೀಲವಂತ ಸಾಹೇಬ್ರು ಅಂತ ನನಗೆ ಗೊತ್ತಾಯಿತು, ಪ್ಲೀಸ್ ಮಲ್ಕೊ ಬನ್ನಿ ಅಂತ ಭೂಮಿ ಈ ಕಡೆ ಮಲಗಿಸ್ತಾ ಇರ್ತಾಳೆ. ಅವಳು ಸಹ ಮಲ್ಕೊಳಕ್ಕೆ ಹೋಗ್ಬಿಟ್ಟು ಅಪ್ಪ ತುಂಬ ತಲೆನೋವು ಬಂತು, ಸಾಹೇಬ್ರು ಮಾತು ಕೇಳಿ ನಾನೊಂದು ಕಪ್ಪು ಟೀ ಕುಡಿಬೇಕು ಅಂತ ಟೀ ಮಾಡೋಕ್ಕೆ ಅಂತ ಬರ್ತಾಳೆ. ಅಲ್ಲಿ ಶ್ರವಣ್ ಓದ್ತಿದ್ದು ನೋಡಿ ತುಂಬ ಟೆನ್ಷನ್ ಮಾಡ್ಕೊಡ್ತಿದ್ದು ನೋಡಿ ಸಾಹೇಬ್ರಿಗೂ ಸಹ ಟೀ ತೊಗೊಂಡು ಬಂದು ಕೊಡ್ತಾಳೆ. ಆಗ ಶ್ರವಣ್ ಹೇಳ್ತಾ ಇರ್ತಾನೆ, thanks ಮಗಳೇ, ನನ್ನನ್ನು ಅರ್ಥ ಮಾಡ್ಕೊಂಡಲ್ಲ, DNA test ಮಾಡಿಸೋಕ್ಕಿಂತ ಮುಂಚೆನೂ ಸಹ ನಾನು ಯೋಚನೆ ಮಾಡಬೇಕಿತ್ತು ಅಂತ ನೋಡಬೇಕಾದ್ರೆ ಅದು ಭೂಮಿ ಆಗಿರುತ್ತೆ. ಆವಾಗ ನೀನು ಯಾಕೆ ತರಕ್ಕೆ ಹೋದೆ ಅಂದಾಗ, ನೀವು ಅಪ್ಪ ಸ್ಥಾನನ ಕೊಟ್ಟಿದ್ರಿ, ಅದಕ್ಕೋಸ್ಕರ ನಾನು ತೊಗೊಬರ್ತಾ ಇದ್ದೀನಿ. ಈ ಕೇಸಿಂದ ನೀವು ಹೊರಗಡೆ ಬನ್ನಿ ಅಂತ ನಾನು ಕೇಳೋಕ್ಕೆ ಬಂದಿಲ್ಲ, ಅದೇ ಬೇರೆ ಇದೇ ಬೇರೆ ಆಯಿತಾ, ಎಷ್ಟರಾಗಲಿ ಅಲ್ಪ ಸ್ವಲ್ಪ ಪ್ರೀತಿ ಕೊಟ್ಟಿದ್ದೀರಾ, ಅದಕ್ಕೋಸ್ಕರ ನಾನು ಮಗಳಾಗಿ ನಿಮಗೆ ಟೀನ ತಂದ್ಕೊಡ್ತಾ ಇದ್ದೀನಿ ಅಂತ ಕೊಟ್ಟು ಭೂಮಿ ಹೋಗ್ತಾಳೆ. ಈ ಕಡೆ ಶ್ರವಣ್ ಬೇಜಾರು ಮಾಡ್ಕೋತಾ ಇರ್ತಾನೆ, ಇವಳ ಮೇಲೆ ಸಾಫ್ಟ್ ಕಾರ್ನರ್ ಇದೆಯಲ್ಲ ನನಗೆ, ಯಾಕೆ ಇವಳು ಮನಸ್ವಿನಿ ಅನ್ನೋ ರೀತಿ ಫೀಲ್ ಆಗುತ್ತಲ್ಲ ನನಗೆ, ಇಲ್ಲ ಇಲ್ಲ ನಾನು ಕಟ್ಕನಾಗಬೇಕು, ಇವಳ ಮೇಲೆ ಸಾಫ್ಟ್ ಕಾರ್ನರ್ ತೋರಬಾರ್ದು ಅಂತ ಅನ್ಕೋತಾನೆ. ಇನ್ನೊಂದು ಕಡೆ ಅಜಿತ್ ಜಾಗಿಂಗ್ ಮಾಡ್ತಾ ಇರ್ತಾನೆ, ಹಾಗೆ ಎಕ್ಸಸೈಸ್ ಮಾಡ್ತಾ ಇರಬೇಕಾದ್ರೆ ಅಲ್ಲಿಗೆ ಶ್ರವಣ್ ಬಂದ್ಬಿಟ್ಟು ಅಜಿತ್ನ ನೋಡಿ ತುಂಬ ಬೇಜಾರು ಮಾಡ್ಕೋತಾ ಇರ್ತಾನೆ. ಹಾಗೆ ಶ್ರವಣ್ ಹಳೆದನ್ನೆಲ್ಲ ನೆನಪಿಸ್ಕೋತಾ ಇರ್ತಾನೆ. ಅಜಿತ್ಗೆ ಎಕ್ಸಸೈಸು ಯೋಗ ಎಲ್ಲನೂ ಮಾಡೋದು ಕಲಿಸ್ತಾ ಇರ್ತಾನೆ. ಫಿಟ್ನೆಸ್ ಅಂದರೆ ಯಾವ ಥರ ಇರಬೇಕು ಅಂತ ಹೇಳ್ಕೊಡ್ತಾ ಇರಬೇಕಾದ್ರೆ ಅಜಿತ್ ಮಾವ ನೀವೊಬ್ಬರು ನನ್ನ ಜೊತೆ ಇದ್ದರೆ ಸಾಕು, ನಾನು ಏನು ಬೇಕಾದರೂ ಮಾಡ್ತೀನಿ ಅಂತ ಹೇಳೋದನ್ನೆಲ್ಲ ನೆನಪಿಸ್ಕೋತಾ ಇರ್ತಾನೆ. ನೀವು ಯಾವಾಗಲೂ ನನಗೆ ಗೈಡ್ನೆಸ್ ಆಯ್ತಾ ಮಾವ, ನೀವು ನನ್ನ ಜೊತೆನೇ ಇರಬೇಕು ಅನ್ಬೇಕಾದ್ರೆ ಶ್ರವಣ್ ಹೇಳ್ತಾ ಇರ್ತಾನೆ, ನಿನ್ನ ಹೆಂಡ್ತಿ ಬಂದಮೇಲೆ ನನ್ನ ಬಿಡ್ತೀಯ ಕಣಪ್ಪ ಅಂದಾಗ, ಇಲ್ಲ ಯಾರು ಬಂದರೂ ಸಹ ನಿಮ್ಮನ್ನು ನಾನು ಬಿಡಲ್ಲ ಅಂತ ಹಗ್ ಮಾಡಿಕೊಂಡು ಹಾಗೆ ಮುತ್ತು ಕೊಟ್ಕೊಂಡು ಶ್ರವಣ್ ಜೊತೆ ಮಾತಾಡ್ತಾ ಇರ್ತಾನೆ. ಅದನ್ನೆಲ್ಲ ಹಳೇದನ್ನೆಲ್ಲ ನೆನಪಿಸ್ಕೊಂಡು ಈ ಕಡೆ ಶ್ರವಣ್ ಒಂದು ಕ್ಷಣ ಬೇಜಾರು ಮಾಡ್ಕೋತಾನೆ. ಅಜಿತ್ ಸಹ ಬೇಜಾರು ಮಾಡ್ಕೋತಾ ಇರ್ತಾನೆ. ಆದರೂ ಸಹ ಶ್ರವಣ್ ಸಿಟ್ಟು ಮಾಡಿಕೊಂಡು ಹಾಗೆ ಅಜಿತ್ನ ನೋಡಿಕೊಂಡು ಹೋಗ್ಬಿಟ್ಟು ಜಾಗಿಂಗ್ ಮಾಡ್ತಾ ಇರ್ತಾನೆ. ಇನ್ನೊಂದು ಕಡೆ ಸಂಗೀತ ತರಕಾರಿ ಹೆಚ್ಚುತ್ತಾ ಇರ್ತಾಳೆ. ಅಲ್ಲಿಗೆ ಪಲ್ಲವಿ ಬಂದ್ಬಿಟ್ಟು ಮಾವಿನಕಾಯಿನ ತೊಗೊಬರ್ತಾಳೆ. ತೊಗೊಬಂದ್ಬಿಟ್ಟು ಅಜಿತ್ ಸಾಹೇಬ್ರಿಗೆ ಉಪ್ಪಿನಕಾಯಿ ಅಂದರೆ ತುಂಬ ಇಷ್ಟ, ಬೇಗ ಮಾಡಿ ಅಮ್ಮ ಅಂತ ಹೇಳ್ಬೇಕಾದ್ರೆ, ಹೌದು ನನ್ನ ಮಗನಿಗೆ ತುಂಬ ಇಷ್ಟ, ಅದಕ್ಕೋಸ್ಕರ ಮಾಡ್ತೀನಿ ಅಂದಾಗ, ಅಯ್ಯೋ ಅಜಿತ್ ಸಾಹೇಬ್ರು ಎಲ್ಲ ಅನ್ನಕ್ಕೆ ಉಪ್ಪಿನಕಾಯಿ ಹಾಕ್ಕೊಂಡ್ರೆ ಇವರು ಉಪ್ಪಿನಕಾಯಿಗೆ ಅನ್ನ ಹಾಕೋತಾರೆ ಅಂತ ನಗಾಡ್ಕೊಂಡು ಮಾತಾಡ್ತಿರ್ಬೇಕಾದ್ರೆ, ಸರಿ ಆಯಿತು ಹೋಗ್ಬಿಟ್ಟು ನನಗೆ ನೀನು ಒಂದು ಲೋಟ ಕಾಫಿ ತಗೊಬಾ, ನಾನೆಲ್ಲ ಹೆಚ್ಚುತ್ತೀನಿ ಅಂತ ಕಳಿಸ್ತಾಳೆ. ಈ ಕಡೆ ಪಲ್ಲವಿ ಕಾಫಿ ತರಕ್ಕೆ ಹೋದ ತಕ್ಷಣ ಅಜ್ಜಿ ಈ ಕಡೆ ಬಂದು ಕೂತ್ಕೋತಾಳೆ. ಯಾಕೋ ತುಂಬ ತಲೆನೋವು ಅಂತಿರ್ಬೇಕಾದ್ರೆ, ಅಲ್ಲ ಏನಾಯ್ತಮ್ಮ, ಯಾಕೆ ಈ ಥರ ಟೆನ್ಷನ್ ಮಾಡ್ಕೊಂಡಿದ್ಯಾ, ಏನಾದರೂ ಬೇಕಾ ಅಂದಾಗ, ಇನ್ನೇನು ಮತ್ತೆ ಫ್ರಿಡ್ಜಲ್ಲೇ ಐಸ್ ಕ್ರೀಮು ಚಾಕ್ಲೇಟು ಎಲ್ಲ ಇರ್ತಿತ್ತು, ಇವಾಗ ಏನೂ ಇಲ್ಲಪ್ಪ, ಒಂದು ಚಾಕ್ಲೇಟು ಇಲ್ಲ ಒಂದು ಕೂಲ್ ಡ್ರಿಂಕ್ಸು ಇಲ್ಲ ಅಂದಾಗ, ಅಯ್ಯೋ ಅಮ್ಮ ಅವತ್ತು ಸತ್ಯನಾರಾಯಣ ಪೂಜೆ, ಅದೇ ಸೀತಾರಾಮ ಕಲ್ಯಾಣೋತ್ಸವ ಪೂಜೆ ದಿನ ಐಸ್ ಕ್ರೀಮ್ ಎಲ್ಲ ತಿಂದು ನನ್ನ ಹೆಲ್ತ್ ಹಾಳಾಗಿತ್ತಲ್ಲ, ಅದಕ್ಕೋಸ್ಕರ ನಿಮ್ಮ ಮಗ ಮತ್ತು ಮೊಮ್ಮಗ ಇಬ್ಬರು ಸಹ ಅದನ್ನೆಲ್ಲ ಬ್ಯಾನ್ ಮಾಡಿದ್ದಾರೆ, ಏನೂ ತರಂಗಿಲ್ಲ ಅಂತ ಹೇಳಿದ್ದಾರೆ, ಬೇಕಂದರೆ ಹೊರಗಡೆ ಹೋಗಿ ತಿನ್ನಿ ಅಂತ ಹೇಳಿದ್ದಾರೆ ಅಂತ ಹೇಳ್ತಿರ್ಬೇಕಾದ್ರೆ ಅಲ್ಲಿಗೆ ಅಪೇಕ್ಷೆ ಬಂದುಬಿಟ್ಟು, ಹೌದಮ್ಮ ನಿನ್ನಿಂದ ಎಲ್ಲ ಬ್ಯಾನ್ ಆಗಿದೆ, ನಮಗೂ ಏನೂ ಇಲ್ಲ ಅಂತ ಹೇಳ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಅಜ್ಜಿ ಹೇಳ್ತಾ ಇರ್ತಾಳೆ, ಸದ್ಯ ಬಿಡು ನಿನ್ನ ಮಗ ನಮ್ಮನ್ನಂತೂ ಅರ್ಥ ಮಾಡ್ಕೊಂಡಿಲ್ಲ, ಹಾಗೆ ಈ ಮನೆಯವ್ರನ್ನ ಅರ್ಥ ಮಾಡ್ಕೊಂಡಿಲ್ಲ, ನಿನ್ನನ್ನಾದರೂ ಸದ್ಯ ಅರ್ಥ ಮಾಡ್ಕೊಂಡಿದ್ದಾನ ಅಂತ ಹೇಳ್ಬೇಕಾದ್ರೆ ಹಾಗೆ ಸಂಗೀತ ಅಮ್ಮನ ಮುಖ ನೋಡಿಕೊಂಡು ಬೇಜಾರು ಮಾಡ್ಕೋತಾ ಇರ್ತಾಳೆ. ಇನ್ನೊಂದು ಕಡೆ ಅಜಿತ್ ಮತ್ತು ಭೂಮಿ ಇಬ್ಬರು ರೂಮಲ್ಲಿ ಇರಬೇಕಾದ್ರೆ ಭೂಮಿ ಹೇಳ್ತಾ ಇರ್ತಾಳೆ, ನಿನ್ನೆ ನಾನು ನಿಮ್ಮ ಮಾತು ಮೀರಿ ನಾನು ಕೋರ್ಟಿಗೆ ಬಂದೆ, ದಯವಿಟ್ಟು ನನ್ನ ಕ್ಷಮಿಸಿ ಸಾಹೇಬ್ರೆ ಅಂತ ಹೇಳ್ತಾ ಇರ್ತಾಳೆ. ಅವಾಗ ಅಜಿತ್ ಸಹ ಹೇಳ್ತಾ ಇರ್ತಾನೆ, ನನ್ನ ಕಡೆಯಿಂದಲೂ ಸಾರಿ ಆಯ್ತಾ ಅಂದಾಗ ಭೂಮಿ ಹೇಳ್ತಾ ಇರ್ತಾಳೆ, ನೋಡಿ ನೀವು ಕೊಟ್ಟ ಮಾತನ್ನ ಉಳಿಸ್ಕೋಬೇಕು, ನಮ್ಮಮ್ಮ ಬಿಡುಗಡೆ ಆಗೋವರೆಗೂ ಸಹ ನೀವು ಬೇರೆ ಕಡೆ ಎಲ್ಲೂ ಟ್ರಾನ್ಸ್ಫರ್ ತಗೊಂಡು ಹೋಗ್ಬಾರ್ದು ಸಾಹೇಬ್ರೆ, ಹಂಗಂತ ಮಾತು ಕೊಡಿ ಅಂತ ಕೇಳ್ತಾ ಇರಬೇಕಾದ್ರೆ ಸರಿ ಆಯಿತು ನಾನು ಮಾತು ಕೊಡ್ತೀನಿ ಅಂತ ಮಾತು ಕೊಟ್ಟು ಇಬ್ಬರು ಖುಷಿಯಾಗಿ ಮಾತಾಡ್ತಿರ್ಬೇಕಾದ್ರೆ ಸರಿ ಸಾಹೇಬ್ರೆ ಅಂತ ಭೂಮಿ ಈ ಕಡೆ ವಾಶ್ರೂಮ್ಗೆ ಹೋಗೋಕೆ ಅಂತ ಹೋಗ್ತಾಳೆ. ಮಿಸ್ ಆಗಿ ಬೀಳ್ತಾಳೆ. ಅವಾಗ ಅವನು ಭೂಮಿನ ಹಿಡ್ಕೊಳಕ್ಕೆ ಹೋಗಿ ಮಿಸ್ ಆಗಿ ಅವಳ ಸ್ಯಾರಿನ ಹಿಡ್ಕೊಬಿಡ್ತಾನೆ. ಆವಾಗ ಅಲ್ಲೇ ಇಬ್ಬರಿಗೂ ಪ್ರೀತಿ ಶುರು ಆಗ್ತಾ ಇರುತ್ತೆ. ಹಾಗೆ ಇಬ್ಬರು ಒಬ್ರನ್ನೊಬ್ರನ್ನ ನೋಡ್ಕೊಂಡು ಹಾಗೆ ನಿಂತ್ಕೊಬಿಡ್ತಾರೆ. ಅಷ್ಟೊತ್ತಿಗೆ ಅಜ್ಜಿ ಅಜಿತ್ ಜೊತೆ ಮಾತಾಡಬೇಕು ಅಂತ ಬರ್ತಾಳೆ. ಅವರಿಬ್ಬರೂ ರೊಮ್ಯಾನ್ಸ್ ನೋಡಿಬಿಟ್ಟು ಅಜ್ಜಿ ಹಾಗೆ ಸಹ ಒಂದು ಕ್ಷಣ ಶಾಕಾಗಿ ನಿಂತ್ಕೊಬಿಟ್ಟು ಬೈತಾ ಇರ್ತಾಳೆ, ನಿಮಗೆ ರೊಮ್ಯಾನ್ಸ್ ಮಾಡೋಕ್ಕೆ ಯಾವ ಟೈಮಿಂಗ್ಸ್ ಅಂತ ಗೊತ್ತಿರಲ್ವ, ಯಾವಾಗ ಬೇಕು ಆವಾಗಲೂ ಇದೇ ರೀತಿ ಇರ್ತೀರಾ ಅಂತ ಬೈತಾ ಇರಬೇಕಾದ್ರೆ ಅಜ್ಜಿನ ಅಜಿತ್ ಇಲ್ಲಿ ಸಮಾಧಾನ ಮಾಡ್ತಾ ಇರ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತದೆ. ಈ ಎಪಿಸೋಡ್ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ ಫ್ರೆಂಡ್, ಹಾಗೆ ಫಾಲೋ ಮಾಡಿ. Thank you.